ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಸತ್ಯವೇದದಲ್ಲಿ ಆದಿಕಾಂಡ ಎಂಟನೇ ಅಧ್ಯಾಯ ಹದಿನೈದರಿಂದ ಹತ್ತೊಂಬತ್ತನೇ ವಚನವನ್ನ ನಾವು ಧ್ಯಾನ ಮಾಡೋಣ. ನೀನು ಹೆಂಡತಿ, ಮಕ್ಕಳು, ಸೊಸೆಯರು ಸಹಿತವಾಗಿ ನಾವೆಯನ್ನ ಬಿಟ್ಟು ಹೊರಗೆ ಬಾ ಅಂತ ದೇವರು ಹೇಳ್ತಾರೆ. ಆಗ ದೇವರು ನೋಹನಿಗೆ, ನೀನು ಹೆಂಡತಿ, ಮಕ್ಕಳು, ಸೊಸೆಯರು ಸಹಿತವಾಗಿ ನಾವೆಯನ್ನು ಬಿಟ್ಟು ಹೊರಗೆ ಬಾ, ನಿನ್ನ ಬಳಿಯಲ್ಲಿರುವ ಪಶು, ಪಕ್ಷಿ, ಕ್ರಿಮಿ ಮುಂತಾದ ಎಲ್ಲ ಜೀವಿಗಳು ಹೊರಗೆ ಬರಲಿ, ಅವುಗಳಿಗೆ ಭೂಮಿಯ ಮೇಲೆ ಬಹು ಸಂತಾನವಾಗಲಿ, ಅವು ಅಭಿವೃದ್ಧಿಯಾಗಲಿ, ಹೆಚ್ಚ ಹೆಚ್ಚಲಿ ಎಂದು ಆಜ್ಞಾಪಿಸಲು ನೋಹನ ಹೆಂಡತಿ, ಮಕ್ಕಳು, ಸೊಸೆಯರು ಸಹಿತವಾಗಿ ಹೊರಗೆ ಬಂದನು. ಮುಗ್ ಮೃಗ, ಪಶು, ಕ್ರಿಮಿಗಳೆಲ್ಲವೂ ತಮ್ಮ ತಮ್ಮ ಜಾತಿಗನುಸಾರವಾಗಿ ನಾವೆಯಿಂದ ಹೊರಗೆ ಬಂದವು. ಈಗ ದೇವರು ಇಲ್ಲಿ ನೀರೆಲ್ಲ ತಗ್ಗಿ ಹೋದ್ಮೇಲೆ, ಭೂಮಿಯಲ್ಲಿ ನೀರೆಲ್ಲ ಒಣಗಿ ಹೋದ್ಮೇಲೆ ದೇವರು ನೋಹನ್ಗೆ ಹೇಳ್ತಾರೆ, ನೀನು ಹೊರಗಡೆ ಬಾ ಅಂತ ಹೇಳ್ತಾರೆ. ಇವನು ಹೊರಗಡೆ ಬರ್ತಾನೆ. ಆದ್ರೆ ಅವನು ನಾವೆಯನ್ನು ಬಿಟ್ಟು ಹೊರಗಡೆ ಬರ್ಬೇಕಾದ್ರೆ ಅವನೊಬ್ಬನೇ ಅಲ್ಲ, ಅವನ ಹೆಂಡತಿ, ಮಕ್ಕಳು, ಸೊಸೆಯರು ಸಹಿತವಾಗಿ ಅವನು ಹೊರಗಡೆ ಬರ್ಬೇಕಾಯ್ತು. ಇದ್ರ ಅರ್ಥ ಏನೆಂಬುದಾಗಿ ನಾವು ನೋಡುವಾಗ ಪ್ರಿಯರೇ, ನಾವೊಬ್ಬರೇ ಯೇಸುಸ್ವಾಮಿ ನಂಬೋದಲ್ಲ, ನಮ್ಮ ಕುಟುಂಬದಲ್ಲಿ ಎಲ್ಲರೂ ಯೇಸುವನ್ನ ನಂಬಿ ಪರಲೋಕ ರಾಜ್ಯಕ್ಕೆ ಸೇರ್ಬೇಕನ್ನೋದೇ ದೇವ್ರ ಚಿತ್ತ. ಅದರಿಂದ ದೇವರು ಇವತ್ತು ಎಲ್ಲರನ್ನೂ ಕರೀತಾ ಇದ್ದಾರೆ, ಬಾ, ನೀನ್ ಪರಲೋಕಕ್ಕೆ ಬಾ, ಪರಲೋಕದ ದಾರಿಯ ನೀಡಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಇನ್ನೊಂದು ಅರ್ಥ, ಇನ್ನೊಂದು ಭಾಗದಲ್ಲಿ ಈ ವಾಕ್ಯದಲ್ಲಿ ನಾವು ನೋಡುವಾಗ, ನಿನ್ನ ಬಳಿಯಲ್ಲಿರುವ ಪಶು, ಪಕ್ಷಿ, ಕ್ರಿಮಿ ಮುಂತಾದ ಎಲ್ಲಾನು ಬರಬೇಕು ಅಂದ್ರು. ನೋಡಿ, ಯಾವಾಗ ನಾವು ದೇವರಲ್ಲಿ ಇರ್ತೀವೋ, ಯಾವಾಗ ನಾವು ಯೇಸುವನಲ್ಲಿ ಇರ್ತೀವೋ, ನಮ್ಮ ಸುತ್ತಮುತ್ತ ಇರುವುದೆಲ್ಲವೂ ಸಹ ಆಶೀರ್ವಾದ ಹೊಂದಿರ್ತದೆ. ನಮಗಿರುವಂತ ಅಭಿಷೇಕವೇ ಅವುಗಳಿಗಿರ್ತದೆ ಎಂಬುದಾಗಿ ಈ ಒಂದು ವಾಕ್ಯ ಅರ್ಥ ಕೊಡುವಂಥದ್ದಾಗಿದೆ. ಮಾತ್ರವಲ್ಲದೆ ದೇವರಲ್ಲಿ ಕಟ್ಟಳೆ ಇಡ್ತಾರೆ, ಅವಕ್ಕೆ ಬಹು ಸಂತಾನವಾಗಲಿ, ಅವು ಅಭಿವೃದ್ಧಿಯಾಗಲಿ, ಹೆಚ್ಚಲಿ. ದೇವರ ಒಂದು ಇಷ್ಟ ಏನ್ ಗೊತ್ತಾ? ನಾವು ಅಭಿವೃದ್ಧಿ ಆಗ್ಬೇಕು, ನಾವು ಹೆಚ್ಚಬೇಕು ಅನ್ನೋದು ದೇವರ ಚಿತ್ತವಾಗಿರ್ತದೆ. ಪ್ರಿಯರೇ, ನೀವು ಸಹ ನಿಮ್ಮ ಬಿಸ್ನೆಸ್ಗಳಲ್ಲಿ, ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ಪ್ರತಿಯೊಂದು ಪ್ರೊಫೆಷನ್ಗಳಲ್ಲಿ, ನಿಮ್ಮ ಸೇವೆಗಳಲ್ಲಿ ನೀವು ಹೆಚ್ಚಬೇಕು, ಅಭಿವೃದ್ಧಿ ಆಗ್ಬೇಕನ್ನೋದು ದೇವರ ಚಿತ್ತವಾಗಿರ್ತದೆ. ಅದು ಮಾತ್ರವಲ್ಲದೆ ದೇವರು ಹೇಳಿದ ಹಾಗೆ ನೋಹ ಹೊರಗಡೆ ಬರ್ತಾನೆ, ಅವನ ಕೂಡ ಮೃಗ ಪಶು ಪ ಕ್ರಿಮಿ ಎಲ್ಲ ಹೊರಗಡೆ ಬರ್ತದೆ. ಹೀಗಾಗಿ ಹೊಸ ಲೋಕದಲ್ಲಿ ಅವನ ಜೀವಿತ ಆರಂಭವಾಗ್ತದೆ. ಇದರ ಅರ್ಥ ಏನಂತಂದ್ರೆ, ನಾವು ಯಾವಾಗ ದೇವರಲ್ಲಿ ಇರ್ತೀವೋ ಪ್ರಿಯರೇ, ಪ್ರತಿದಿನ ಹೊಸ ಹೊಸ ಕೃಪೆ ದೇವರು ನಮಗೆ ಕೊಡುವಂತವರಾಗಿದ್ದಾರೆ. ನೀವು ಹೊಸದನ್ನು ನೋಡ್ಬೇಕಾ? ಹೊಸ ಕಾರ್ಯಗಳು ನೋಡ್ಬೇಕಾ? ನಿಮ್ಮ ಜೀವಿತವನ್ನು ಯೇಸುವಿಗೆ ಒಪ್ಪಿಸಿಕೊಡ್ರಿ. ಮಾತ್ರವಲ್ಲದೆ ನೋಹನು ಮಾಡಿದ ಹಾಗೆ, ದೇವರು ಹೇಳಿದ ಹಾಗೆ ಮಾಡುವ ಹಾಗೆ ನಿಮ್ಮ ಜೀವಿತ ಒಪ್ಪಿಸಿಕೊಡಿ. ಕರ್ತನು ಖಂಡಿತವಾಗಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರು, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ಈ ದಿನ ಈ ವಾಕ್ಯಗಳ ಮೂಲಕ ನೀನು ಆಶೀರ್ವಾದ ಮಾಡಿದ್ಯಾ. ಯಾರ್ಯಾರು ತಮ್ಮ ಜೀವಮಾನದಲ್ಲಿ ದೇವರಿಗೆ ಇನ್ನೂ ಅದ್ಭುತಗಳಿಗಾಗಿ ಎದುರು ನೋಡ್ತಾ ಇದ್ದಾರೋ ಅವ್ರಿಗೆ ಅದ್ಭುತಗಳನ್ನು ಮಾಡು, ಅವ್ರಿಗೆ ಆಶೀರ್ವಾದಗಳನ್ನು ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಕೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.